ಮೊದಲನೇದಾಗಿ ನಮ್ಮ ಆಕ್ರಮಣ ನ್ಯಾಷನಲ್ ಟಿವಿಗೆ ಅಭಿನಂದನೆಗಳ ಸಲ್ಲಿಸ್ತಾ, ಎರಡನೇದಾಗಿ ನಮ್ಮ ಸಿಕೆ ಮೂರ್ತಿ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಏನಿವತ್ತು ನಮ್ಮೆಲ್ಲ ಸ್ನೇಹಿತರು ನಮ್ಮ ಮೂರ್ತಿ ಅಣ್ಣವ್ರನ್ನ ಹುಟ್ಟುಹಬ್ಬನ ವರ್ಷ ವರ್ಷ ವರ್ಷದಂತೆ ಈ ವರ್ಷನೂ ಕೂಡ ಅತಿ ವಿಜೃಂಭಣೆಯಿಂದ ನೀವು ನೋಡ್ತಾ ಇದ್ದೀರಾ.
ಆಕ್ರಮಣ
ಎಲ್ಲಾ ರೀತಿಲಿ ಇರ್ಬೋದು, ಹೃದಯವಂತಿಕೆಯಲ್ಲಿ ಇರ್ಬೋದು, ಪ್ರತಿಯೊಂದರಲ್ಲೂ ಅಂತ ವ್ಯಕ್ತಿಗೆ ನಾವೆಲ್ಲ ಸ್ನೇಹಿತರು ಹುಟ್ಟುಹಬ್ಬ ಶುಭಾಶಯ ಕೋರೋಕ್ಕೋಸ್ಕರ ಎಲ್ಲರನ್ನು ಬಂದು ಸೇರಿದೀವಿ. ಇದೊಂಥರ ತುಂಬಾ ಖುಷಿಯ ಖುಷಿ ಪಡುವಂತ ವಿಚಾರ. ಏನಕ್ಕೆ ಅಂದ್ರೆ ಸಮಾಜಮುಖಿ ಕೆಲಸದಲ್ಲಿ ಇರ್ಬೋದು, ಎಲ್ಲ ಒಂದು ಸಾಮಾಜಿಕ ಕಳಕಳಿಲಿ ಇರ್ಬೋದು, ಒಂದು ಮಾನವೀಯತೆಯಲ್ಲಿ ಇರ್ಬೋದು, ಅಂತ ವ್ಯಕ್ತಿನ ನಾವು ನಾನು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನಾನು ನೋಡಿದ್ದೀನಿ, ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಜೊತೆಲಿದ್ದೀನಿ. ಆತ್ಮೀಯತೆಯಲ್ಲಿ ಒಬ್ಬ ವ್ಯಕ್ತಿನ ಮಾತಾಡ್ಸೋದಿರ್ಬೋದು, ಪ್ರತಿಯೊಂದರಲ್ಲೂ ನಾನು ತುಂಬಾ ಆತ್ಮೀಯತೆ ನೋಡಿದ್ದೀನಿ. ಅದರಿಂದ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಈ ಈ ಸ- ಸಂತೋಷ, ಈ ಸಂಭ್ರಮದಲ್ಲಿ ನಾವು ಭಾಗಿಯಾಗಿದ್ದೀವಿ ಅನ್ನೋದು ಇನ್ನೂ ಖುಷಿ ಆಗುತ್ತೆ. ದೇವರು ಅವ್ರಿಗೆ, ಅವ್ರ ಮಕ್ಕಳಿಗೆ, ಅವ್ರ ಕುಟುಂಬಕ್ಕೆ ಆರೋಗ್ಯ ಐಶ್ವರ್ಯ ಕೊಟ್ಟು ಹೆಚ್ಚಿನ ಒಳ್ಳೆ ರೀತಿಲಿ ಅವ್ರಿಗೆ ಇನ್ನೂ ದೇವರು ಆಯುಸ್ ಕೊಟ್ಟು ಬದುಕಿಸ್ಲಿ ಅಂತೇಳಿ, ಒಳ್ಳೇದಾಗ್ಲಿ. ಇನ್ನೂ ಅವರು ಸಮಾಜ ಮುಖ್ಯವಾಗಿ ಕೆಲಸ ಮಾಡೋಕೆ ಹೆಚ್ಚಿನ ಅವ್ರು ಇನ್ನ ರಾಜಕೀಯವಾಗಿರ್ಬೋದು, ಇನ್ನು ಬೆಳಿಬೇಕು ಅವರು. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ನಿಮ್ ಮುಖೇನ ಅವ್ರಿಗೆ ತಿಳಿಸ್ತೀನಿ. ನನ್ನ ಹೆಸರು ಜಿ ಎಸ್ ಕುಮಾರ್ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತೆ ಆಟೋ ಚಾಲಕರ ಘಟಕದ ಉಸ್ತುವಾರಿ ಆ, ಆಗಿದ್ದೀನಿ.
ಆ, ಏನು ಚಾಮರಾಜಪೇಟೆಯ ಡಾಕ್ಟರ್ ಸಿ ಕೆ ಮೂರ್ತಣ್ಣವರ ಜನ್ಮದಿನ ಶುಭಾಶಯಗಳು ಅಂತ ಕೋರಿ, ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ವರ ಕೊಟ್ಟು ಇನ್ನ ಹೆಚ್ಚಿನ ದಿನದಲ್ಲಿ ಒಳ್ಳೇದಾಗ್ಬೇಕು ಅಂತ ನಾನು ಅವ್ರಿಗೆ ಪ್ರಾರ್ಥನೆ ಕೇಳ್ಕೊತೀನಿ. ಮಳೆ ಬೆಳೆ ಆಗಿರೋದ್ರಿಂದ ನಾನು ಕರ್ನಾಟಕ ಚಳುವಳಿ ವೇದಿಕೆ ಮಧುಗೌಡರು ಅವರ ಅಧ್ಯಕ್ಷತೆಯಲ್ಲಿ ನೆಕ್ಸ್ಟ್ ಅವರು ಬೆಳಿಬೇಕು ಅಂತ ನಾವು ಚೆನ್ನಾಗಿ ಕಾಪಾಡಿ ದೇವ್ರನ್ನ ಆಯುಷ್ಪರಿ ಕೊಟ್ಟು ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಅಂತ ಮಾತು.
ಸರ್, ನಮ್ಮ ಚಾನಲ್ ಪರವಾಗಿ ಸುಮ್ಮನೆ ಇಟ್ಕೊಂತಿದ್ದೆ.
ಹ್ಮ್.
ಚಾನಲ್ ಪರವಾಗಿ ತಮ್ಮ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಹುಟ್ಟುಹಬ್ಬ ಯಾವ ತರ ಆಚರಣೆ ಮಾಡ್ತೀರಾ, ಏನು ಹೇಳಕ್ ಇಷ್ಟಪಡ್ತೀರಾ?
ಮೊದಲನೇದಾಗಿ ನನ್ನ ಜನ್ಮದಿನಕ್ಕೆ ಶುಭಾಶಯ ಕೋರಿದಂತ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ನಾವು ದೂರದ ಊರಿಗೆ ಪ್ರವಾಸ ಹೋಗಿದ್ದ. ಇವತ್ತು ನಮ್ಮ ಸಹಪಾಠಿಗಳಾದಂತ ಎಲ್ಲರೂ ಸಹ ಸೇರಿ ಅವರು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆಲ್ಲ ನನ್ನ ಕೃತಜ್ಞಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಇವಾಗ ನಾವು ಎಲ್ಲ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಪ್ರತಿ ಅಭಿಮಾನಿಗಳ ರೀತಿಯಲ್ಲಿ ಅವರು ನಮ್ಮನ್ನ ಇಷ್ಟಪಟ್ಟು ಆಚರಿಸ್ತೀವಿ. ಹಾಗಾಗಿ ಪ್ರತಿ ವರ್ಷ ಸದಾ ಅವರ ಅಭಿಮಾನ, ಆರೈಕೆ ನಮ್ಗೆ ಇದೇ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ಹಾಗೆ ಆರ್ ಸಿ ಬಿ ಬ್ಯಾಂಗ್ಳೂರ್ ತಂಡ
ಸುಮಾರು ಹದಿನೆಂಟು ವರ್ಷಗಳಿಂದ ಆರ್ ಸಿ ಬಿ ಮ್ಯಾಚ್ಗಳನ್ನು ನಾವು ನೋಡ್ತಾ ಇದ್ದೋ. ಇವತ್ತು ಭಾರಿ ವಿಶೇಷವಾಗಿ ಹದಿನೆಂಟು ವರ್ಷಗಳ ನಂತರ ವನವಾಸ ಅಂತಾರಲ್ಲ, ಹದಿನೆಂಟು ವರ್ಷದ ವನವಾಸ, ಆ ಥರ ವನವಾಸನ ಪೂರೈಸಿದರೆ. ಆರ್ ಸಿ ಬಿಲಿ ಪ್ರತಿಯೊಬ್ಬರು ಪ್ಲೇಯರ್ಗಳು ಸಹ ನಮ್ಮ ಕರ್ನಾಟಕದವರು ಅಲ್ದಿದ್ರು ಸಹ ಆರ್ ಸಿ ಬಿ ಬೆಂಗಳೂರು ನಗರದ ಟೀಮ್ ಅನ್ನೋದು ಒಂದು ಉದ್ದೇಶದಿಂದ ಭಾರಿ ಸಂತೋಷ ಆಗಿದೆ ನಮಗೆ. ಭಾರಿ ಈ ನಮ್ಮ ಪ್ರಶಸ್ತಿ ಮೂಲಕ ಅವರು ಗೆದ್ದಿರೋದು ನಮಗೆ ಭಾರಿ ಇನ್ನೂ ಸಂತೋಷ. ಮುಂದೆನೂ ಸಹ ನಮ್ಮ ರಾಜ್ಯದ ಪರವಾಗಿ ಯಾರೇ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ರೆ, ಅವರು ಯಾವುದೇ ರಾಜ್ಯದಲ್ಲಿರಲಿ, ಆದ್ರೆ ನಮ್ಮ ರಾಜ್ಯದ ಪರವಾಗಿ ಭಾಗವಹಿಸಿದ್ದಾರೆ ಅಂದ್ರೆ ಅವರಿಗೆ ತುಂಬ ಹೃದಯ ಅಭಿನಂದನೆಗಳನ್ನು ಅರ್ಪಿಸ್ತೀವಿ. ತನು ಮನ ಧನ ಸಹಾಯ ಮಾಡೋಕ್ಕೆ ಸದಾ ಸಿದ್ಧರಿರ್ತೀವಿ ನಾವು.